ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
TATA Zest ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ,
ಹಲೋ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿನೆಂಟು ಮಾಡಲ್ ಐತೆ.
ಹದಿನೆಂಟಾ?
ಹಾಂ, ಏಯ್ಟೀನ್ ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರಲ್ಲಿದೆ, ಇವಾಗ ತೊಗೊಳೋರು ಥರ್ಡ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಇನ್ಸೂರೆನ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತಾನ ಗಾಡಿ ಮೇಲೆ?
ಗಾಡಿ ಮೇಲೆ ಏನೂ ಲೋನ್ ಇಲ್ಲ ಸರ್.
ಲೋನ್ ಇದೆ. ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ ಆಗಿದ್ದು?
ಟೂ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಆಗಿದೆ ಸರ್.
ಟೂ ಲ್ಯಾಕ್ಸ್ ಮೇಲೆ ಓಡಿದೆಯಾ?
ಹಾಂ, two lakhs fifty.
Engine condition?
Engine condition ಎಲ್ಲ ಗುಡ್ ಕಂಡೀಷನ್ ಇದೆ ಸರ್, ಚೆನ್ನಾಗಿದೆ.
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 ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಚೆನ್ನಾಗಿದೆ. ಮೈಲೇಜು ಹೈವೇಲಿ ಹೋದರೆ ಒಂದು twenty seven twenty eight mileage ಬರುತ್ತೆ.
ಫೀಚರ್ಸ್ ಏನೇನು ಗಾಡಿದು ಒಳಗಡೆ?
ಒಳಗಡೆ five seater.
Five seater, power steering?
Power steering, power window.
ಹ್ಞೂ, ಸಿಸ್ಟಮು?
ಸಿಸ್ಟಮ್ ಎಲ್ಲ ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರ ಗಾಡಿಗೆ?
ಗಾಡಿಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಫಿಟ್ಟಿಂಗು ಊಫರ್ ಇದೆ, ಒಂದು ಜೆ ಬಿ ಎಲ್ ಊಫರ್ ಇದೆ.
ಹ್ಞೂ
ಮತ್ತು ಸೋನಿ ಆಂಪ್ಲಿ ಇದೆ.
ಹಾಂ.
ಸೌಂಡ್ ಸೌಂಡ್ ಸಿಸ್ಟಮು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸೌಂಡ್ ಸಿಸ್ಟಮ್ ಇದೆ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಡೆಂಟು ಸ್ಕ್ರ್ಯಾಚಸ್ ಏನಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಇದು ಲೊಕೇಶನ್ ಇರೋದು ಇಂಡಿ.
ಯಾವ್ದಣ್ಣ?
ಬಿಜಾಪುರ ಡಿಸ್ ಬಿಜಾಪುರ ಡಿಸ್ಟಿಕ್, ಇಂಡಿ.
ಇಂಡಿ.
ಹಾಂ ಸರ್.
ಬಿಜಾಪುರಿಂದ ಎಷ್ಟು ಕಿಲೋಮೀಟರ್ ಅಲ್ಲಿಗೆ?
ಬಿಜಾಪುರದಿಂದ ಒಂದು ಫಿಫ್ಟಿ ಫಿಫ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಫೈವ್ ಫೋರ್ಟಿ ಆಗ್ತಾಯಿದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಲೋನ್ ಇಲ್ಲ. ಐದು?
ಇದು ನಲ್ವತ್ತು.
ಐದು ನಲ್ವತ್ತು ಹೇಳ್ತೀರಾ. ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಒಂದು ಫೈವ್ ಒಂದು ಐದರ ಬಗ್ಗೆ ಬಂದರೆ ಬಿಡ್ತೀನಿ.
ಐದು ಲಕ್ಷ ಕೊಡ್ತೀರಾ ಫೈನಲ್? ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.
Thank you.